ಕೇಳ್ತೀರಿ? ಇವತ್ತು ನೀವು ಎಸ್ ಐ ಟಿಯಿಂದ ತನಿಖೆ ನಡೆಸ್ತಾ ಇದ್ದೀರಲ್ಲ, ಹಲವಾರು ಜನನ ಇವತ್ತು ಕರ್ಕೊಂಡು ಹೋಗಿದ್ದೀರಲ್ಲ ತನಿಖೆಗೆ ಅಂತ ಹೇಳಿ, ಅವ್ರನ್ನ ತಗೊಂಡೋಗೋದಕ್ಕೆ ಯಾವ ಆಧಾರದ ಮೇಲೆ ಸಿಕ್ ಸಿಕ್ತವ್ರನ್ನ ಕರ್ಕೊಂಡು ಹೋಗ್ತಿದ್ದೀರಿ? ಈಗ ಅದೆಂಥದ್ದು ನಿಮ್ಮ ಮಾಧ್ಯಮದ ಸ್ನೇಹಿತರುಗಳಿಗೂ ಅದೆಂತ ನೋಟಿಸ್ ಕೊಟ್ಟವ್ರೆ ಅಂತ ಮೊನ್ನೆ ಅಂದರು. ಮಾಧ್ಯಮ ಸ್ನೇಹಿತರುಗಳಿಗೂ ನೋಟಿಸ್ ಕೊಟ್ಟು ವಿವರಣೆ ಕೇಳಕ್ಕೆ ಕರೆದವ್ರೆ ಅಂತ ಯಾವ ಆಧಾರದ ಮೇಲೆ ಕರೀತಾ ಇದ್ದೀರಿ? ಪ್ರಾರಂಭಿಕ ಹಂತದಲ್ಲಿ ಯಾರ್ಯಾರು ಏನೇ ಹೇಳಿಕೆ ಕೊಟ್ಟಿದ್ದಾರೆ ತೆಗೀರಿ ಪರಮೇಶ್ವರ್ ಅವರೇ. ಈ ವಿಷಯದಲ್ಲಿ ಯಾರಾದರೂ ಭಾಳ ಲಘುವಾಗಿ ಹೇಳಿಕೆ ಕೊಟ್ಟರೆ ಅವ್ರನ್ನೂ ನಾವು ವಿಚಾರಣೆ ಒಳಪಡಿಸ್ತೀವಿ ಅಂತ ಹೇಳಿದಿರಲ್ಲ, ಯಾರ್ಯಾರು ಹೇಳಿಕೆ ಕೊಟ್ಟವ್ರು ತೆಗೀರಿ. ಇವತ್ತು ಏನು ಹೇಳ್ತಾ ಇದ್ದಾರೆ, ಅಸೂಯೆಯಿಂದ ನಾವು ಇವತ್ತೇನೋ ಅವ್ರನ್ನ ಪಾಪ ಅವ್ರ ಬೆಳವಣಿಗೆ ನೋಡಿ ಸಹಿಸೋಕಾಯ್ತಿಲ್ಲ ನಮಗೆ ಅಂತೇಳಿ. ಇದು ಯಾರ ಅಪ್ಪನ ಆಸ್ತಿ ಅಲ್ಲ. ರಾಜಕಾರಣದಲ್ಲಿ ಏಳು ಬೀಳು ಅಂತಕ್ಕಂಥದ್ದು ಯಾವುದೋ ಒಂದು ಭಗವಂತನ ಒಂದು ಶಕ್ತಿ ಎಲ್ಲರ ಮೇಲೂ ಪ್ರಭಾವ ಬೀರುತ್ತೆ, ಜನಗಳ ಕೈನಲ್ಲಿ ಇರ್ತಕ್ಕಂಥದ್ದು. ಇದಕ್ಕೆ ನಾವು ಅಸೂಯೆ ಪಡೋದೇನಿದೆ? ನಾನು ಅವ್ರಿಗೆ ಒಂದು ಮಾತು ಹೇಳ್ತೇನೆ, ನಮ್ಮ ಕುಟುಂಬ ಸನ್ಮಾನ್ಯ ದೇವೇಗೌಡರು ಪ್ರಧಾನಮಂತ್ರಿ ಸ್ಥಾನನ ಅತ್ಯಂತ ಸುಲಭವಾಗಿ ತೆರವು ಮಾಡಿಕೊಟ್ಟು ಬಂದಂಥವ್ರು. ಪ್ರಧಾನಮಂತ್ರಿಯಾಗಿ ಆ ಜಾಗ ಉಳಿಸ್ಕೋಬೇಕು ಅಂತೇಳಿ ಯಾವ ಒಂದು ಅಡ್ಡದಾರಿ ಹಿಡಿದೆ ನೇರವಾಗಿ ವಿಧ ಲೋಕಸಭೆಯಲ್ಲಿ ಚರ್ಚೆ ಮಾಡಿ ಹೊರಗೆ ಬಂದಂಥವ್ರು. ಐದು ವರ್ಷ ಆರಾಮಾಗಿರ್ಬೇಕ ಇರೋ ಇರ್ತಕ್ಕಂಥ ಅವಕಾಶಗಳಿತ್ತು. ಅಧಿಕಾರ ಅಂತಕ್ಕಂಥದ್ದು ನಾವೆಲ್ಲ ನೋಡಾಗಿದೆ. ನಾನು ನಮ್ಮ ಸಿ ಡಿ ಶಿವಕುಮಾರ್ ಅವ್ರಿಗೆ ಹೇಳ್ತೀನಿ, ಸಿ ಡಿ ಶಿವಗೆ ನಾವು ಅಧಿಕಾರಕ್ಕೋಸ್ಕರವಾಗಿ ಹಂಬಲಿಸ್ತಕ್ಕಂಥವ್ರಲ್ಲಪ್ಪ. ಅಧಿಕಾರ ನಾವು ಬೇಡ ಅಂದರೂ ಬಂದಿದೆ, ನಾವು ಬೇಕು ಅಂದ್ರದ್ದು ಉಳ್ಕೊಂಡಿಲ್ಲ, ನಾವು ಬೇಕು ಅಂತ ಎಂದೂ ಸಹ ಹುಡ್ಕೊಂಡು ಹೋಗಿಲ್ಲ. ಅಧಿಕಾರ ಪಡೆದಿರ್ತಕ್ಕಂಥದ್ದು ಯಾವುದೋ ಭಗವಂತನ ಒಂದು ಆಶೀರ್ವಾದದಲ್ಲಿ ಪಡೆದಿದ್ದೇವೆ. ಬಂದಂಥ ಸಂದರ್ಭದಲ್ಲಿ ನಿಮ್ಮ ರೀತಿ ರಾಜಕಾರಣ ಮಾಡಿಲ್ಲ, ಜನಗಳ ಸೇವೆಯನ್ನು ಪ್ರಾಮಾಣಿಕವಾಗಿ ಮಾಡಿದ್ದೇವೆ. ಇದು ನಾವು ನಡ್ಕೊಂಡಂಥ ರೀತಿ. ಅದರಿಂದ ಇಲ್ಲಿ ಮುಖ್ಯಮಂತ್ರಿಗಳಿಗೆ ನಿಮಗೇನಾದರೂ ಈ ರಾಜ್ಯದ ಗೌರವ ಉಳಿಬೇಕು ಅಂದರೆ, ಗೌರವ ನಾವು ಹಾಳು ಮಾಡಿಲ್ಲ. ಆ ಒಂದು ನಿಮ್ಮ ಪೆನ್ ಡ್ರೈವ್ಗಳನ್ನು ಈಗ ನಿಮ್ಮ ಹಾಸನದ ಅದು ಯಾರೋ ಪ ಎಲ್ಲ ಎಕ್ಸ್ ಎಮ್ ಎಲ್ ಹೇಳಿಲ್ವಾ, ಒಂದೂವರೆ ಲಕ್ಷ ಅಂತ ಯಾವುದೋ ಒಂದು ಟಿ ವಿಲಿ ತೋರಿಸಿದ್ರು, ಹದಿನೈದು ಲಕ್ಷ ಹಂಚಿದ್ವಿ ಅಂತ. ಈ ಹದಿನೈದು ಲಕ್ಷದ ಮನೆಗೂ ಹೋಗಿ ರೈಡ್ ಮಾಡ್ತೀರಾ ಅಂತ ಪ್ರೀತಮ್ ಗೌಡ್ರು ಯಾರೋ ಒಬ್ಬರು ಹೇಳವ್ರೆ. ಎಷ್ಟು ಜನದ ಮನೆಗೆ ಹೋಗ್ತೀರಿ ಈಗ? ಎಲ್ಲಿಂದ ಬಂತು ಪೆನ್ ಡ್ರೈವ್ ಅಂತ ಹೆಂಗೆ ತನಿಖೆ ನಡೆಸ್ತೀರಿ ನೀವು ಎಸ್ ಐ ಟಿ ಅವರು? ಇವತ್ತು ಯಾರು ಮೂಲ ಇದ್ದಾರೆ ಈ ಕ ಪೆನ್ ಡ್ರೈವ್ಗಳನ್ನು ಬಿಟ್ಟಂತಾರೋ ಇಪ್ಪತ್ತೊಂದನೇ ತಾರೀಕು, ಇದಕ್ಕೆ ಕಾರಣಕರ್ತರು ಯಾರಿದ್ದಾರೆ? ಫೋಟೋಗಳಿದೆ. ಯಾರೋ ಕಾರ್ತಿಕ್ ಇವ್ರ ಮನೇಲಿ ಕೆಲಸ ಇದ್ದಾನಲ್ವ ರೇವಣ್ಣವ್ರ ಮನೆಯಲ್ಲಿ, ಅವನು ಮೂಲ ಇದರಲ್ಲಿ. ಅವನು ಎಲ್ಲೆಲ್ಲಿಗೆ ಹೋದ? ಅಂದ ನಂತರ ಕಾಂಗ್ರೆಸ್ನ ಅಭ್ಯರ್ಥಿ, ಹಾಸನ ಜಿಲ್ಲೆಯ ಕಾಂಗ್ರೆಸ್ ಅಭ್ಯರ್ಥಿ ಇಟ್ಕೊಂಡು ಅಲ್ಲಿನ್ಯಾರೋ ಒಬ್ಬನ್ನ ಹೊಳೆ ನರಸೀಪುರದಲ್ಲಿ ಒಬ್ಬ ವ್ಯಕ್ತಿನ ಇಟ್ಕೊಂಡು ಡಿ ಕೆ ಶಿವಕುಮಾರ್ ಮನೆಗೆ ಹೋಗಿ, ಡಿ ಕೆ ಸುರೇಶ್ ಮನೆಗೆ ಮೊದಲು ಹೋಗಿ, ಆಮೇಲೆ ಅಲ್ಲಿ ಚರ್ಚೆ ಮಾಡಿ ಡಿ ಕೆ ಪ್ರ ಶಿವಕುಮಾರ್ ಬಂದು ನಮ್ಮ ಸಿ ಡಿ ಶಿವು ಅವರು ಆ ಪೆನ್ ಡ್ರೈವ್ನ ಟ್ರಾನ್ಸ್ಫರ್ ಮಾಡ್ಕೊಂಡು ಮನೆ ಒಳಗೆ ಹೋಗಿ ಆಮೇಲೆ ವಾಪಸ್ ಅವನಿಗೆ ಕೊಟ್ಟು ಕಾರ್ತಿಕ್ ಕೈಲಿ, ಇದಿರಲಿ ನಿನ್ನ ಹತ್ರ ಸದ್ಯಕ್ಕೆ ನಾವು ಹೇಳ್ತೀವಿ, ಉಪಯೋಗ ಬ ಸಮಯ ಬಂದಾಗ ಉಪಯೋಗ ಮಾಡೋಣ ಅಂತೇಳಿ ಕಳಿಸಿ. ಏನೇನು ನಡೆದಿದೆ ಇಲ್ಲಿ? ಮಾಡಿರ್ತಕ್ಕಂಥದ್ದು ಎಲ್ಲ ಕಾನೂನು ಬಾಹಿರವಾದಂಥ ಚಟುವಟಿಕೆಗಳು. ನಿಮ್ಮ ಮುಖ್ಯ ಉಪಮುಖ್ಯಮಂತ್ರಿ ಮಾಡ್ಕೊಂಡಿರ್ತಕ್ಕಂಥವ್ರನ್ನ ರಕ್ಷಣೆ ಕೊಟ್ಕೊಂಡು ಏನು ಸಾಧನೆ ಮಾಡ್ತೀರಿ? ಯಾರ್ಯಾರಿದ್ದಾರೆ ನಾನು ಕ ಇವತ್ತು ಹೇಳ್ತೇನೆ, ನಾನು ಪ್ರಜ್ವಲ್ ಪರವಾಗೂ ಇಲ್ಲ. ಅವನು ತಪ್ಪು ಮಾಡಿರ್ತಕ್ಕಂಥದ್ದು ಇವತ್ತೇನು ತನಿಖೆ ನಡೀತಾ ಇದೆ ಅದ್ರಲ್ಲಿ ಸಾಬೀತಾಗಿ ಶಿಕ್ಷೆಯನ್ನು ಕೊಡ್ತಕ್ಕಂಥದ್ದಕ್ಕೆ ನಿಮ್ಮ ಜೊತೆಲಿ ನಾವಿದ್ದೇವೆ. ನಾನು ಯಾತಕ್ಕೋಸ್ಕರವಾಗಿ ನಾನೇ ಸ್ವಪ್ರೇರಣೆಯಿಂದ ಕರೆ ಕೊಟ್ಟಿದ್ದೇನೆ, ಎಲ್ಲಿದ್ರೂ ಬಂದು ಮೊದಲು ತನಿಖೆಗೆ ಸಹಕಾರ ಕೊಡು ಅಂತ ಹೇಳಿ. ಇವತ್ತು ಮುಖ್ಯಮಂತ್ರಿಗಳಿಗೆ ಹೇಳ್ತೇನೆ, ನಿಮ್ಮ ಈ ಒಂದು ಅಧಿಕಾರ ಏನು ನಡೀತಾ ಇದೆ ಶಾಶ್ವತ ಯಾರಿಗೂ ಅಲ್ಲ, ಯಾರಿಗೂ ಶಾಶ್ವತ ಇಲ್ಲ. ನಾವು ಕಾನೂನು ಹೋರಾಟ ಮಾಡ್ತೀವಿ. ನೀವು ಯಾವಾಗ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಹೊರಟಿದ್ದೀರಿ? ಇವತ್ತು ನಿಮ್ಮ ಉಪಮುಖ್ಯಮಂತ್ರಿ ಪ್ರತಿದಿನ ಏನು ನೀವುಗಳು ಮೀಟಿಂಗ್ ಮಾಡಿದ್ದೀರಿ, ಯಾವ ಅಧಿಕಾರಿಗಳನ್ನ ಕರೆಸಿ ಏನೇನು ಡೈರೆಕ್ಷನ್ ಕೊಡ್ತೀರಿ, ನಮಗೇನು ಮಾಹಿತಿ ಬರಲ್ವಾ? ಸುಮ್ಮ ಸುಮ್ಮನೆ ಕತೆ ಕಟ್ಟಿ ಹೇಳ್ತೀವ ನಾವು? ನಮಗೂ ಕೂಡ ಮಾಹಿತಿ ಕೊಡೋರು ಅವರೇ, ನಿಮ್ಮ ಅಕ್ಕಪಕ್ಕದಲ್ಲೇ. ಅವ್ರು ಕೊಟ್ಟಂಥ ಮಾಹಿತಿ ಮೇಲೆ ನಾನು ಚರ್ಚೆ ಮಾಡ್ತೇನೆ. ಇವತ್ತು ಸ್ಪಷ್ಟವಾಗಿದೆ, ಆ ದೇವರಾಜೇಗೌಡ, ಶಿವರಾಮೇಗೌಡ, ನಿಮ್ಮ ಡಿ ಕೆ ಶಿವು ಅವರೇ ಹೇಳೋರಲ್ಲ ನಾನು ಮಾತಾಡಿದ್ದೀನಿ ಅಂತೇಳಿ. ಅರ್ಧ ಅದೇನು ಹದಿನ ಅರ್ಧ ಸೆಕೆಂಡ, ಹಾಂ ಓ ಮೂವತ್ತು ಸೆಕೆಂಡು, ಮೂವತ್ತು ಸೆ ಅರ್ಧ ನಿಮಿಷ ಮಾತಾಡಿದ್ದೀನಿ ಅಂತ ಹೇಳೋರೆ.
ಬಾ ಬಾ ಅಂತ ಬಾ ಅಂದ್ರಲ್ಲ,
ಅವರೇ ಒಪ್ಪಿಗೆ ಕೊಟ್ಟವರಲ್ಲ. ಅರ್ಧ ನಿಮಿಷದಲ್ಲೇ ತಾನೇ ಆಗಿರೋದೆಲ್ಲ, ಅರ್ಧ ನಿಮಿಷದಲ್ಲೇ ನಡೆದೋಗಿದೆ ಅಲ್ವ ಎಲ್ಲ ಮಾತುಕತೆ, ಏನೇನು ಮಾಡಬೇಕು ಅಂತ.
ತಗೊಂಬ ಅಂದ್ರಲ್ಲ ತಗೊಂಬ ಅಂದ್ರಲ್ಲ ತಗೊಂಬ
ಹಾಂ, ಇನ್ನೇನೈತಿ ತಗೊಂಬಂದು ಕೊಟ್ಬಿಡೋ ನನ್ನ ಕಡೆ ಅಂತ ಹೇಳಿಲ್ವಾ? ಇದೆಲ್ಲ ತನಿಖೆ ಆಗಬೇಕೋ ಬೇಡವೋ? ಸರ್ಕ್ಯುಲೇಟ್ ಮಾಡಿ ಕುಟುಂಬಗಳನ್ನ ಹಾಳು ಮಾಡಿದಿರಲ್ಲ, ಮುಗ್ಗಳನ್ನ ಮುಚ್ಚಿದೇನೆ, ಅದಕ್ಕೆ ಯಾರಿವತ್ತು ಹೊಣೆಗಾರರು?
ಅಂದ್ರೆ ಮೊದಲನೇ ಕಾಪಿ ಡಿ ಕೆ ಶಿವಕುಮಾರ್ ಹತ್ರ ಇದೆಯಾ? ಯಾಕಂದ್ರೆ ಅವರೇ ಕಾಪಿ ಮಾಡ್ಕೊಂಡಿದ್ರು.
ಅವರೇ ಮಾಡಿರೋದು ಬ್ರದರ್. ಯಾರ ಕಾರ್ತಿಕ್ ಎಲ್ಲಿದ್ದಾನೆ?
ಬಿಡಿ ಬಿಡಿ ಬಿಡಿ.
ಎಂಟು ಜನ ಅವನಿಗೆ ಪೊಲೀಸ್ ಪ್ರೊಟೆಕ್ಷನ್ ಅಲ್ಲಿ ಇದ್ದಾರೆ. ಎಂಟು ಜನಗಳನ್ನ ಅವನಿಗೆ ರಕ್ಷಣೆ ಕೊಟ್ಟಿದ್ದಾರೆ. ಒಂದು ವರ್ಷನ ಹೇಳ್ತಾರೆ, ಇಲ್ಲೇ ಎಸ್ ಐ ಟಿನಲ್ಲೇ ಇಟ್ಕೊಂಡಿದ್ದಾರೆ ಅನ್ಅಫಿಷಿಯಲಿ ಅಂತಲೂ ಹೇಳ್ತಾರೆ. ಅವನು ಯಾತಕ್ಕೆ ಇವತ್ತು ಅವನ ತನಿಖೆ ಆಗಿದೆ ಅಂತಕ್ಕಂಥದ್ದನ್ನು ಬಾಯ್ ಬಿಡಲಿಲ್ಲ? ಪೊಲೀಸ್ ಕಸ್ಟಡಿಗೆ ಯಾಕೆ ತಗೊಂಡಿಲ್ಲ? ಯಾತಕ್ಕೆ ಕೋರ್ಟ್ ಮುಂದೆ ಅವನು ಕರ್ಕೊಂಡೋಗಿ ನಿಲ್ಲಿಸಿಲ್ಲ ಇನ್ನೂ? ಯಾವ ಕಾರಣಕ್ಕೆ?
ಈಗ ನಾಲ್ಕು ಸಚಿವರ ಟೀಮ್ ಆಗಿತ್ತು ಅಂತಾನು ಹೇಳಿದ್ರು.
ಈಗ ಮೂಲ ಮಾಡ್ಕೊಂಡಿದ್ದಾರೆ ಮಾಡ್ಕೊಂಡಿದ್ದಾರೆ.
ನಾಲ್ಕು ಸಚಿವರ ಟೀಮ್ ಆಗಿತ್ತು ಅಂತ.
ಅಯ್ಯೋ ನಾಲ್ಕೇನು, ನನ್ನ ಮೇಲೆ ವಾಗ್ದಾಳಿ ಎಷ್ಟು ಎಷ್ಟು ಟೀಮ್ ಇಟ್ಕೊಂಡವ್ರೆ?
ಅಲ್ಲ, ಈ ಒಂದು ಪೆನ್ ಡ್ರೈವ್ ಪ್ರಕರಣಕ್ಕೆ ಡಿ ಕೆ ಶಿವಕುಮಾರ್ ಹೆಸರು ನಾಲ್ಕು ಜನ ಸಚಿವರ ಟೀಮ್ ಆಗಿತ್ತು ಅಂತ
ಹಾಂ,
ದೇವರಾಜೇಗೌಡ ಹೇಳೋರು.
ಭಾಳ ಜನ ಇಟ್ಕೊಂಡವ್ರು. ನಾನು ಹೇಳ್ತಿರೋದೆಲ್ಲ ದೇವರಾಜೇಗೌಡರು ಅವ್ರು.
ದೇವರಾಜೇಗೌಡ ಹೇಳಿದಂತ ಆರೋಪ.
ಈಗ ದೇವರಾಜೇಗೌಡರು ಹೇಳಿರ್ತಕ್ಕಂಥದ್ದು, ದೇವ ದೇವರಾಜೇಗೌಡರು ಅವ್ರ ಸಂಪರ್ಕದಲ್ಲಿ ಇದ್ದಾರೆ, ಅವ್ರಿಗೆಲ್ಲ ವಿಷಯ ಗೊತ್ತಿದೆ.
ಸರ್, ಡಿ ಕೆ ಶಿವಕುಮಾರ್ ಅವ್ರನ್ನು ಎಸ್ I T ನವರು ತನಿಖೆ ಮಾಡ್ಬೇಕು.
ಆಮೇಲೆ ನನಗೆ ಇನ್ನೊಂದು ಆಶ್ಚರ್ಯ ಆಗಿದ್ದು, ಆಶ್ಚರ್ಯ ಆಗಿದ್ದು ಇದೇ ನಮ್ಮ ಡಿ ಕೆ ಶಿವ ಅವರು ಹೇಳಿದ್ರು, ಅವನು ಹುಚ್ಚ, ಅವನು ಮೆಂಟ್ಲವನು ಅಂತ ಹೇಳಿ ಅಲ್ವೇ? ಅವನು ಮೆಂಟ್ಲಾಗಿದ್ದರೆ ಅವನು ಕರ್ಕೊಂಡೋಗಿ ಎಸ್ ಐ ಟಿ ಅವ್ರು ಏನು ತನಿಖೆ ಮಾಡಿ ಏನು ಅವನ ಹತ್ರ ಮಾಹಿತಿ ತಗೋತಾರೆ ಆ ಮೆಂಟ್ಲ ಹತ್ರ? ಇವರ ಲೆಕ್ಕಾಚಾರದಲ್ಲಿ ಅವನು ಮೆಂಟ್ಲು ಅಂತ ಹೇಳ್ತಾ ಇದ್ದಾರೆ. ಆ ಮೆಂಟ್ಲು ಅಂತಕ್ಕಂಥದ್ದು ಗೊತ್ತಿದ್ದು ಯಾತಿಗೆ ಫೋನಲ್ಲಿ ಮಾತಾಡಿದ್ರಿ ಅವ್ರ ಹತ್ರ? ಇನ್ನೇನಾದ್ರೂ ಮಾಹಿತಿ ಇದ್ರೆ ತಂದು ಕೊಡು ಅಂತೇಳಿ ಅವನ್ನೇ ಕೇಳಿದ್ರಲ್ಲ, ನಿನಗೇನು ಬೇಕು? ನಮ್ಮ Shiv ಹ್ಞೂ
ಅಂದ್ರೆ ಸರ್, ಈಗ D K Shiv D K Shivakumar ಮತ್ತೆ ಏನ್ ಸಚಿವರ ಹೆಸರು ಹೇಳಿದ್ದಾರೆ, ಅವ್ರನ್ನೂ ಸಹ ತನಿಖೆ ಶಿವಕುಮಾರ್ ಅಂತ ನಾಲ್ಕು ಜನ ಸಚಿವರ ಟೀಮ್ ಆಗಿತ್ತು ಅಂತ
ಭಾಳ ಜನ ಇಟ್ಕೊಂಡವ್ರು. ನಾನು ಹೇಳ್ತಿರೋದೆಲ್ಲ ದೇವರಾಜೇಗೌಡರು ಅವ್ರು ಈಗ ದೇವರಾಜೇಗೌಡರು ಹೇಳಿರ್ತಕ್ಕಂಥದ್ದು, ದೇವ ದೇವರಾಜೇಗೌಡರು ಅವ್ರ ಸಂಪರ್ಕದಲ್ಲಿ ಇದ್ದಾರೆ, ಅವ್ರಿಗೆಲ್ಲ ವಿಷಯ ಗೊತ್ತಿದೆ.
ದೇವರಾಜೇಗೌಡ ಹೇಳಿದಾರೆ ಸರ್ ಇದಪ್ಪ.
ಸರ್, ಡಿ ಕೆ ಶಿವಕುಮಾರ್ ಅವರನ್ನು ಎಸ್ I T ನವರು ತನಿಖೆ ಮಾಡ್ಬೇಕು.
ಆಮೇಲೆ ನನಗೆ ಇನ್ನೊಂದು ಆಶ್ಚರ್ಯ ಆಗಿದ್ದು ಆಶ್ಚರ್ಯ ಆಗಿದ್ದು ಇದೇ ನಮ್ಮ ಡಿ ಕೆ ಶಿವ ಅವ್ರು ಹೇಳಿದ್ರು, ಅವನು ಹುಚ್ಚ, ಅವನು ಮೆಂಟ್ಲವನು ಅಂತ ಹೇಳಿ ಅಲ್ವೇ? ಅವನು ಮೆಂಟ್ಲಾಗಿದ್ದರೆ ಅವನು ಕರ್ಕೊಂಡೋಗಿ ಎಸ್ ಐ ಟಿ ಅವ್ರು ಏನು ತನಿಖೆ ಮಾಡಿ ಏನು ಅವನ ಹತ್ರ ಮಾಹಿತಿ ತಗೋತಾರೆ ಆ ಮೆಂಟ್ಲ ಹತ್ರ? ಇವರ ಲೆಕ್ಕಾಚಾರದಲ್ಲಿ ಅವನು ಮೆಂಟ್ಲು ಅಂತ ಹೇಳ್ತಾ ಇದ್ದಾರೆ. ಆ ಮೆಂಟ್ಲು ಅಂತಕ್ಕಂಥದ್ದು ಗೊತ್ತಿದ್ದು ಯಾತಿಗೆ ಫೋನಲ್ಲಿ ಮಾತಾಡಿದ್ರಿ ಅವ್ರ ಹತ್ರ? ಇನ್ನೇನಾದ್ರೂ ಮಾಹಿತಿ ಇದ್ರೆ ತಂದು ಕೊಡು ಅಂತೇಳಿ ಅವನ್ನೇ ಕೇಳಿದ್ರಲ್ಲ, ನಿನಗೇನು ಬೇಕು? ನಮ್ಮ Shiv ಹ್ಞೂ
ಅಂದ್ರೆ ಸರ್, ಈಗ D K Shiv D K Shivakumar ಮತ್ತೆ ಏನ್ ಸಚಿವರ ಹೆಸರು ಹೇಳಿದ್ದಾರೆ, ಅವ್ರನ್ನೂ ಸಹ ತನಿಖೆಗೆ ಒಳಪಡಿಸ್ಬೇಕಾ? ಯಾರನ್ನು ತನಿಖೆಗೆ ಒಳಪಡಿಸ್ಬೇಕಾ?
ಯಾರ್ಯಾರಿದ್ದಾರೆ ಎಲ್ಲರನ್ನೂ ಒಳಪಡಿಸಿ, ಯಾರ್ಯಾರಿದ್ದಾರೆ ಎಲ್ಲರನ್ನೂ ಒಳಪಡಿಸ್ಬೇಕು ಅನ್ನೋದೇ ನನ್ನ ಅಭಿಪ್ರಾಯ. ಇದರಲ್ಲಿ ಭಾಳ ದೊಡ್ಡ ಗ್ಯಾಂಗೇ ಇದೆ ಇದರಲ್ಲಿ. ನೀವು ನಿಜಕ್ಕೂ ಸತ್ಯಾಂಶ ಹೊರಗೆ ತಂದು ನಿಜವಾದ ಕಲ್ಪ್ರಿಟ್ಗಳಿಗೆ ನೀವು ಶಿಕ್ಷೆ ಕೊಡಬೇಕು ಅನ್ನೋದಿದ್ದರೆ ನಾನು ಗೃಹ ಸಚಿವರಿಗೆ ಹೇಳ್ತೀನಿ, ಭಾಳ ನೀವು ಅನುಭವಿಸ್ತಿದ್ದೀರಿ, ನಿಮಗೇನು ಮಾಹಿತಿ ಇಲ್ಲ ಗೃಹ ಸಚಿವರಿಗೆ ಏನೇನಾಗಿದೆ ಅಂತ ಹೇಳಿ?
ಅಲ್ಲ, ಪ್ರಾಕ್ಟಿಕಲ್ ಆಗಿ ಡಿ ಕೆ ಶಿವಕುಮಾರ್ ಅವ್ರನ್ನ ತನಿಖೆಗೆ ಒಳಪಡಿಸಕ್ ಆಗುತ್ತಾ? ಆ ಮಾಡ್ತಾರಂತಂದ್ರೆ
ಅದಕ್ಕೆ ಕೇಳಿದ್ದು ನಾನು. ಅದೇನೋ ನಂದು ಭಾಳ ತಮಾಷೆಯಾಗಿ ಹೇಳ್ತಾ ಇದ್ರಲ್ಲ, ಓ ಕುಮಾರಸ್ವಾಮಿಯವರು ಪೆನ್ ಡ್ರೈವ್ ಪೆನ್ ಡ್ರೈವ್ ಅಂತಿದ್ರಲ್ಲ, ಆ ಪೆನ್ ಡ್ರೈವೇ ಈಗ ಬಂದಿರೋದು ಅಂತ ಹೇಳ್ತಾ ಇದ್ರಲ್ಲ, ಆ ಪೆನ್ ಡ್ರೈವ್ ಬೇರೆ. ನಾನು ಅದಕ್ಕೆ ಹತ್ತು ಬಾರಿ ಕೇಳಿದ್ದೇನೆ ಮುಖ್ಯಮಂತ್ರಿಗೆ, ಆ ಪೆನ್ ಡ್ರೈವ್ ಕೊಡ್ತೀನಿ, ಆ ಪೆನ್ ಡ್ರೈವ್ನಲ್ಲಿ ಯಾವ ಅಧಿಕಾರಿಗಳು ಏನೇನು ಚರ್ಚೆ ಮಾಡ್ಕೊಂಡು ಪಾಪ ನೊಂದು ಎಲ್ಲಿಂದ ಸಾಲ ತರೋದು ಅಂತೇಳಿ ಚರ್ಚೆಗಳು ಮಾಡಿರೋದೆಲ್ಲ ಇದೆಯಲ್ಲ, ಅದು ಕೊಟ್ಟರು ಏನು ಹೇಳ್ತೀರಿ? ಸಾಕ್ಷಿಯಲ್ಲಿದೆ, ನೀವೇ ಪ್ರಿಪೇರ್ ಮಾಡಿರ್ಬೋದು ಅಂತೀರಿ ಅಲ್ವೇ? ಏನೇನು ನಡೀತು ವರ್ಗಾವಣೆ ಸಂದರ್ಭದಲ್ಲಿ, ಎಷ್ಟೆಷ್ಟು ರೇಟ್ ಫಿಕ್ಸ್ ಮಾಡಿದ್ರಿ, ಎಲ್ಲ ಇದೆ ಇದರಲ್ಲಿ. ಆ ವಿಷಯ ಇರೋದು ನನ್ನ ಹತ್ರ ಇಟ್ಕೊಳ್ಳೋದು, ನನ್ನ ಹತ್ರ ಇಟ್ಕೊಳ್ಳೋ ದಾಖಲೆಗಳು ಅದಕ್ಕೆ ಸಂಬಂಧಪಟ್ಟಂಥದ್ದು, ಭ್ರಷ್ಟಾಚಾರದ್ದು ಏನೇನು ನಡೆಸ್ತಾರೆ ಅಂತ
ಸರ್, ಯಾಕೆ ಕ್ರಮ ತಗೋತಾ ಇಲ್ಲ ಪೆನ್ ಪೆನ್ ಡ್ರೈವ್? ನೀವು ಇದೆಯಲ್ಲ, ನೀವು ಯಾಕೆ ಬಿಡ್ತಾ ಇಲ್ಲ ಸರ್?
ಯಾ ಎಲ್ಲಿ ತಗೋತಾರೆ? ಈ ಈ ಸರ್ಕಾರದಲ್ಲಿ ತಪ್ಪು ತಿಳ್ಕೊಬೇಡಿ. ಎಸ್ ಐ ಟಿಗಳು ಯಾವ್ಯಾವ ಪ್ರಕರಣದಲ್ಲಿ ರಚನೆ ಆಗಿದೆ, ಎಸ್ ಐ ಟಿ ತನಿಖೆಗೆ ಯಾವ್ಯಾವ ಪ್ರಕರಣಗಳು ಈ ರಾಜ್ಯದಲ್ಲಿ ತನಿಖೆಗೆ ಅವರಿಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದೀರಿ, ಯಾವ ಎಸ್ ಐ ಟಿ ರಚನೆ ಆಗಿ ಆ ಎಸ್ ಐ ಟಿಯಿಂದ ಯಾವುದಾದರೂ ಒಂದು ಪ್ರಕರಣದಲ್ಲಿ ಇಲ್ಲಿ ಅವರಿಗೆ ತಾರ್ಕಿಕ ಅಂತ ನೋಡಿದ್ದೇವ?
ಸರ್, ಇದು
ತಾರ್ಕಿಕ ಅಂತ್ಯ ನೋಡಿದ್ದೇವ ಈ ಸರ್ಕಾರದಲ್ಲಿ ಅಂತ ಅಲ್ಲ. ಆಗಿದೆ ನಿಮ್ಮ ಕಾಲದಲ್ಲಿ ಎಸ್ ಐ ಟಿ, ನನ್ನ ಕಾಲದಲ್ಲಿ ಯಾವ ಎಸ್ ಐ ಟಿ ರಚನೆನೇ ಆಗಲಿಲ್ಲ, ಅಂಥ ಪ್ರಕರಣಗಳು ಬರಲೇ ಇಲ್ಲ ನನ್ನ ಕಾಲದಲ್ಲಿ. ಎಸ್ ಐ ಟಿ ರಚನೆ ಮಾಡ್ತಕ್ಕಂಥ ಪ್ರಕರಣ ನಾನಿದ್ದು ಇಪ್ಪತ್ತು ತಿಂಗಳು ಹದಿನಾಲ್ಕು ತಿಂಗಳು ಅವು ಬರಲೇ ಇಲ್ಲ ಅದು.
ಸರ್, ಈಗ ಫೋನ್ ಟ್ಯಾಪಿಂಗ್ ಬಗ್ಗೆ ಗಂಭೀರ ಆರೋಪ ಮಾಡಿದ್ರಿ, ಇದ್ರ ಬಗ್ಗೆ ಕಾನೂನು ಹೋರಾಟ ಏನಾದ್ರು ಆಗುತ್ತಾ ಅಥವಾ ಏನು ಸರ್ ಫೋನ್ ಟ್ಯಾಪಿಂಗ್ ಬಗ್ಗೆ?
ಇಲ್ಲ ನೋಡೋಣ, ಅದಕ್ಕೆ ನಾವು ಕಾನೂನಿನ ವ್ಯಾಪ್ತಿಯೊಳಗೆ ಯಾವ್ಯಾವ ರೀತಿಯಲ್ಲಿ ಸರ್ಕಾರದ ವೈಫಲ್ಯಗಳು, ಈ ಸರ್ಕಾರ ಯಾವ ರೀತಿ ಈ ಒಂದು ಪ್ರಕರಣವನ್ನು ಮುಚ್ಚಾಕೊಳ್ಳಿ ಹೊರಟಿದ್ದಾರೆ, ಇದೆಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸಿದ್ದೇವೆ.
ಫೋನ್ ಟ್ಯಾಪಿಂಗ್ ಅನುಮಾನ ಯಾಕೆ ಅಂತ ಸರ್?
ಇದನ್ನು ಫೋನ್ ಟ್ಯಾಪಿಂಗ್ದು ಒಳಗೊಂಡಂತೆನೆ ನನಗೆ ಅನುಮಾನ ಅಲ್ಲ, ಇದು ಅನುಮಾನ ಅಲ್ಲ.
ಯಾಕೆ ಅನುಮಾನ ಯಾಕೆ ಅಂತ ಸರ್? ಫೋನ್ ಟ್ಯಾಪಿಂಗ್ ಅನುಮಾನ ಯಾಕೆ?
ನಾನು ಹೇಳ್ತಾ ಇದ್ದೀನಲ್ಲ, ಸರ್ಕಾರದಲ್ಲಿ ಕೆಲಸ ಮಾಡ್ತಕ್ಕಂಥ ಕೆಲವು ನಮ್ಮ ಅಭಿಮಾನಿಗಳು ಇದ್ದಾರೆ. ಪ್ರತಿಯೊಂದು ಮಾಹಿತಿ ನಮಗೂ ದೊರಕ್ತದೆ, ಏನೇ ನಡೀತದೆ ಅಂತೇಳಿ.
ಅವ್ರು ಕೇಳ್ತಾರೆ, ಅವ್ರೇನ್ ಟೆರರಿಸ್ಟ್, ನಾವ್ಯಾಕೆ ಟ್ಯಾಪ್ ಮಾಡ್ಲಿ ಅಂತಾರೆ.
ಅಲ್ಲಿ ಟೆರರಿಸ್ಟ್ನವ್ರು ಟ್ಯಾಪಲ್ಲಿ ಮಾಡ್ಕೋತಾರೆ, ಟೆರರಿಸ್ಟ್ ಅವ್ರ ಅಕ್ಕಪಕ್ಕದಲ್ಲೇ ಇಟ್ಕೊಂಡಿರ್ತಾರಲ್ಲ, ಅವ್ರ ಹತ್ರ ಇರೋರೆಲ್ಲ ಟೆರರಿಸ್ಟ್ಗಳಲ್ಲಿ ಇಟ್ಕೊಂಡಿರೋದವರು. ಯಾರ್ಯಾರನ್ನ ಇಟ್ಕೊಂಡವ್ರು ಅವರು? ಈಗ ನೋಡಿ ಅಲ್ಲಿ ಹೆಸರುಗಳು ತೆಗೀರಿ, ಆ ಟೆರರಿಸ್ಟ್ಗಳನ್ನ ಯಾರಾದರೂ ಟಚ್ ಮಾಡೋರು ಇಲ್ಲಿವರೆಗೆ? ಈಗ ಇಂಥ ಪ್ರಕರಣ ನಡೆದಿದೆಯಲ್ಲ ರಾಜ್ಯದಲ್ಲಿ, ಯಾವುದಾದ್ರು ಆ ಪ್ರಕರಣದಲ್ಲಿ ಪ್ರಮುಖ ಪಾತ್ರ ಪಾತ್ರಧಾರಿಗಳು ಯಾರಿದ್ದಾರೆ ಒಬ್ಬನ್ನ ಅರೆಸ್ಟ್ ಮಾಡಿದ್ದೀರಾ ಈ ಕ್ಷಣದವರೆಗೆ? ಇವತ್ತು ನಿಮ್ಮ ಹಿಂದೆ ಮುಂದೆನೆ ಓಡಾಡ್ಕೊಂಡಿದ್ದಾರೆ,
ಡಿ ಸಿ ಎಂ ಜೊತೆ ಜಾಸ್ತಿ ಇದಾರೆ, ಸಿ ಎಂ ಜೊತೆ ಜಾಸ್ತಿ ಇದಾರೆ
ಯಾರ್ಯಾರ ಜೊತೆ ಇದ್ದಾರೆ ಅನ್ನೋದನ್ನ ಮುಖ್ಯಮಂತ್ರಿಗಳು ಹೇಳ್ಬೇಕಲ್ವಾ?
ಅಲ್ಲ ಟೆರರಿಸ್ಟ್ಗಳು ಡಿ
ಈಗ ಇವತ್ತು ಪತ್ರಿಕೆಯಲ್ಲೇ ನೋಡಿದ್ನಪ್ಪ, ನೀವು ಆದಷ್ಟು ಇನ್ನ ಪೆನ್ ಡ್ರೈವಿನ ಬಗ್ಗೆ ಯಾವ ಮಂತ್ರಿಗಳು ಕಾಂಗ್ರೆಸ್ ಕಾರ್ಯಕರ್ತರು ಯಾರೋ ಮಾತನಾಡಬೇಡಿ ಅಂತೇಳಿ ಮುಖ್ಯಮಂತ್ರಿಗಳು ಯಾಕೆ ಹೇಳಿಕೆ ಕೊಟ್ಟವ್ರೀಗ?
ಸರ್ಕಾರ ಸರ್ಕಾರ ಕೆಟ್ಟ ಹೆಸರು,
ಪತ್ರಿಕೆ ಬರೆದಿದ್ದೀರಲ್ಲ, ಸರ್ಕಾರಕ್ಕೆ ಮುಜುಗರ ಬರ್ತದೆ, ಕೆಟ್ಟ ಹೆಸರು ಬರ್ತದೆ, ಇದು ಮಾತಾಡಬೇಡಿ ಅಂತ ಈಗ ಯಾಕೆ ರಿಯಲೈಸ್ ಮಾಡ್ಕೊಂಡಿದ್ದೀರಿ?
ಸರ್ಕಾರದ ಕೆಟ್ಟ ಹೆಸರು.
ನಿಮ್ಮ ಬುಡಕ್ಕೆ ಬರ್ತಾ ಇದೆಯಲ್ಲ, ಈಗ ಬರುತ್ತಲ್ಲ ಮುಂದಕ್ಕೆ, ಅದಕ್ಕೆ ಈಗ ಹೇಳಿದ್ದೀರ ಅಲ್ವಾ ನಿಮ್ಮ ಮಂತ್ರಿಗಳಿಗೆ ಮಾತಾಡಬೇಡಿ ಅಂತೇಳಿ. ಕಾನೂನಿನ ವ್ಯಾಪ್ತಿಯೊಳಗೆ ನಾನು ಒಂದು ಮಾತು ಹೇಳ್ತೇನೆ, ನಾನು ಈ ಪ್ರಕರಣದಲ್ಲಿ ಯಾರ್ಯಾರು ತಪ್ಪಿತಸ್ಥಿದ್ದಾರೆ ಶಿಕ್ಷೆ ಆಗಲೇಬೇಕು, ಅದರಲ್ಲಿ ನಾನು ರಾಜಿ ಇಲ್ಲ. ಅದರಿಂದ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಾಗೆ ಇದು ಅಂತಿಮವಾಗಿ ಹಳ್ಳ ಹಿಡಿತಕ್ಕಂಥ ಕೆಲಸ ಏನಾಗ್ತದೆ, ಇದು ಬೇರೆ ಹೆಚ್ಚು ಹೆಚ್ಚಿದ ಹೆಚ್ಚಿನ ರೀತಿಯಲ್ಲಿ ತನಿಖೆ ಆಗಬೇಕಾಗಿದೆ.
ಸರಿ, ಮೂವತ್ತನೇ ತಾರೀಕಿನ
ನ್ಯಾಯಾಲಯದ ನ್ಯಾಯಾಲಯದ ಮುಂದೆ ಈ ತನಿಖೆ ಸರಿಯಾದ ರೀತಿ ಹೋಗ್ತಕ್ಕಂಥ ನಿಟ್ಟಿನಲ್ಲಿ ಯಾವ ರೀತಿ ಒಂದು ಹೋರಾಟ ಮಾಡಬೇಕಾಗಿದೆ ಆ ಹೋರಾಟ ಮಾಡುತ್ತೆ
ಮೂವತ್ತನೇ ತಾರೀಕಿನ ಪ್ರತಿಭಟನೆ ದೇವೇಗೌಡರ ಫ್ಯಾಮಿಲಿಯನ್ನ ಹಾಸನದ ವಿಚಾರದಲ್ಲಿ ಮಾನಸಿಕವಾಗಿ ಕುಗ್ಗಿಸುವಂಥದ್ದು ಅಥವಾ
ಅಷ್ಟೇ, ಬೇರೆ ಏನಿಲ್ಲ. ಅವ್ರು ಈಗ ಆಯ್ತಪ್ಪ ಪ್ರತಿಭಟನೆ ಮಾಡ್ತಾರೆ, ಮಾಡೋದಕ್ಕೆ ಈಗೆಲ್ಲ ರೆಡಿ ಮಾಡ್ತಾವ್ರಲ್ಲ, ಅಂಗನವಾಡಿ ಕಾರ್ಯಕರ್ತರನ್ನ ಕರ್ಕೊಂಡು ಹೋಗ್ತೀರೋ ಯಾರನ್ನ ಕರ್ಕೊಂಡು ಹೋಗ್ತೀರೋ ಮಾಡ್ತೀರಿ, ಗೌರ್ಮೆಂಟ್ ಸ್ಪಾನ್ಸರ್ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ಇಲ್ಲಿ ಅದೆಂಥದ್ದು ಸಂತ್ರಸ್ತರು ಸಂತ್ರಸ್ತರು ಅಂತ ಹೇಳ್ತಾ ಇದ್ದೀರಲ್ಲ, ಅವ್ರ ಮುಖ ಎಲ್ಲ ರಸ್ತೆ ರಸ್ತೆನೆಲ್ಲ ಬೀದಿ ಬೀದಿಲಿ ಹರಾಜು ಹಾಕಿ ಅವ್ರು ಇದಾರೋ ಅವರು ಅವ್ರ ಅವ್ರದೇ ಫೋಟೋವೋ ಇಲ್ಲ ಆ ಫೋಟೋಗಳು ಹಾಕ್ಬಿಟ್ಟು ಅವ್ರ ಬೀದಿಗೆ ತಂದಿದ್ದೀರೋ, ಇನ್ನೂ ಅದು ಸತ್ಯಾಂಶ ಹೊರಗೆ ಬರಬೇಕು, ಅದು ಫೇಕೋ ಇಲ್ಲ ರಿಯಲ್ ಅದು ಅನ್ನೋದು ಅದು ಬರಬೇಕಲ್ಲ ಹೊರಗೆ. ಇವತ್ತು ಆ ಒಂದು ಫೋಟೋಗಳು ಹಾಕಿ ಪ್ರದರ್ಶನ ಮಾಡಿಬಿಟ್ಟಿದ್ದೀರಲ್ಲ, ಅವ್ರಿಗೇನಪ್ಪ ಈಗೇನು ಸಂಘಟನೆಗಳು ಹೋಗಿ ಹೋಗ್ತಾ ಇದ್ದೀರಲ್ಲ, ಸಂಘ ಹಳ್ಳ ಹಿಡಿತಕ್ಕಂಥ ಕೆಲಸ ಏನಾಗ್ತದೆ, ಇದು ಬೇರೆ ಹೆಚ್ಚು ಹೆಚ್ಚಿದ ಹೆಚ್ಚಿನ ರೀತಿಯಲ್ಲಿ ತನಿಖೆ ಆಗಬೇಕಾಗಿದೆ.
ಸರಿ, ಮೂವತ್ತನೇ ತಾರೀಕಿನ
ನ್ಯಾಯಾಲಯದ ನ್ಯಾಯಾಲಯದ ಮುಂದೆ ಈ ತನಿಖೆ ಸರಿಯಾದ ರೀತಿ ಹೋಗ್ತಕ್ಕಂಥ ನಿಟ್ಟಿನಲ್ಲಿ ಯಾವ ರೀತಿ ಒಂದು ಹೋರಾಟ ಮಾಡಬೇಕಾಗಿದೆ, ಆ ಹೋರಾಟ ಮಾಡುತ್ತೆ
ಮೂವತ್ತನೇ ತಾರೀಕಿನ ಪ್ರತಿಭಟನೆ ದೇವೇಗೌಡರ ಫ್ಯಾಮಿಲಿಯನ್ನ ಹಾಸನದ ವಿಚಾರದಲ್ಲಿ ಮಾನಸಿಕವಾಗಿ ಕುಗ್ಗಿಸುವಂಥದ್ದು ಅಥವಾ
ಅಷ್ಟೇ, ಬೇರೆ ಏನಿಲ್ಲ. ಅವ್ರು ಈಗ ಆಯ್ತಪ್ಪ ಪ್ರತಿಭಟನೆ ಮಾಡ್ತಾರೆ, ಮಾಡೋದಕ್ಕೆ ಈಗೆಲ್ಲ ರೆಡಿ ಮಾಡ್ತಾವ್ರಲ್ಲ, ಅಂಗನವಾಡಿ ಕಾರ್ಯಕರ್ತರನ್ನ ಕರ್ಕೊಂಡು ಹೋಗ್ತೀರೋ ಯಾರನ್ನ ಕರ್ಕೊಂಡು ಹೋಗ್ತೀರೋ ಮಾಡ್ತೀರಿ, ಗೌರ್ಮೆಂಟ್ ಸ್ಪಾನ್ಸರ್ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ಇಲ್ಲಿ ಅದೆಂತ ಸಂತ್ರಸ್ತರು ಸಂತ್ರಸ್ತರು ಅಂತ ಹೇಳ್ತಾ ಇದ್ದೀರಲ್ಲ, ಅವ್ರ ಮುಖ ಎಲ್ಲ ರಸ್ತೆ ರಸ್ತೆನೆಲ್ಲ ಬೀದಿ ಬೀದಿಲಿ ಹರಾಜು ಹಾಕಿ ಅವ್ರು ಇದಾರೋ ಅವರು ಅವ್ರ ಅವ್ರದೇ ಫೋಟೋ ಇಲ್ಲ ಆ ಫೋಟೋಗಳು ಹಾಕ್ಬಿಟ್ಟು ಅವ್ರ ಬೀದಿಗೆ ತಂದಿದ್ದೀರೋ, ಇನ್ನೂ ಅದು ಸತ್ಯಾಂಶ ಹೊರಗೆ ಬರಬೇಕು. ಅದು ಫೇಕೋ ಇಲ್ಲ ರಿಯಲ್ ಅದು ಅನ್ನೋದು ಅದು ಬರಬೇಕಲ್ಲ ಹೊರಗೆ. ಇವತ್ತು ಆ ಒಂದು ಫೋಟೋಗಳು ಹಾಕಿ ಪ್ರದರ್ಶನ ಮಾಡಿಬಿಟ್ಟಿದ್ದೀರಲ್ಲ, ಅವ್ರಿಗೆ ಏನಪ್ಪ ಈಗೇನು ದ ಸಂಘಟನೆಗಳು ಹೋಗಿ ಹೋಗ್ತಾ ಇದ್ದೀರಲ್ಲ ಸಂಘಟನೆ ಹೆಸರಿನಲ್ಲಿ, ಅವ್ರನ್ನ ಹುಡುಕಿ ಆ ಕುಟುಂಬಕ್ಕೆ ಏನು ಮಾಡಬೇಕು ಅಂತ ಇದ್ದೀರಿ? ಆ ಫೋಟೋಗಳನ್ನ ಬೀದಿಲಿ ತಂದ್ರಲ್ಲ ಚುನಾವಣೆ ಮತದಾನಕ್ಕಿಂತ ನಾಲ್ಕು ದಿವಸದ ಮುಂಚೆ, ಅವ್ರು ಮಾಡಿರೋರಿಗೆ ಸರ್ಟಿಫಿಕೇಟ್ ಕೊಡ್ತೀರಾ? ಆ ಕಾರ್ಯಕ್ರಮ ಮಾಡಿ ಅವ್ರಿಗೇನು ಅಭಿನಂದನಾ ಕಾರ್ಯಕ್ರಮ ಇಟ್ಕೋತೀರಾ? ಆ ಕ್ಯಾ ಕ್ಯಾಸೆಟನ್ನ ಒಂದೂವರೆ ಲಕ್ಷವೋ ಹತ್ತು ಲಕ್ಷ ಪೆನ್ಡ್ರೈವ್ ನಾವು ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದೀರಲ್ಲ, ಮನೆ ಮನೆಗೆ ಹಂಚಿದ್ದೀವಿ ಅಂತ, ಹಂಚಿದರಿಗೆ ನೀವು ಅಭಿನಂದನಾ ಕಾರ್ಯಕ್ರಮ ಇಟ್ಕೊಂಡಿದ್ದೀರೋ ಇಲ್ಲ ಪಾಪ ಕೆಲವು ಮುಖಗಳನ್ನು ಹಾಕಿ ಆ ಕ್ಯಾ ಇದನ್ನು ಪೆನ್ ಡ್ರೈವ್ನ ಸೃಷ್ಟಿ ಮಾಡಿದ್ದೀರಲ್ಲ, ಅದಕ್ಕೆ ಏನು ಮಾಡ್ತೀರಿ? ಅದ್ರ ವಿರುದ್ಧ ಮಾಡ್ತಿದ್ದೀರೋ? ಅವ್ರಿಗೆಲ್ಲರಿಗೂ ಅಭಿನಂದನೆ ಮಾಡೋ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ ಅಷ್ಟೇ. ಆ ಕುಟುಂಬಗಳಿಗೆ ಏನು ಮಾಡ್ತೀರಿ?
ಸರ್ ಈಗ ಸರ್ ಈಗ ಸರ್ ಈಗ
ಸರ್, ಈ ಈ ಈ ಡೆವಲಪ್ಮೆಂಟ್ಸ್ ಆದ್ಮೇಲೆ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ರೆ ಈ ಅಲಯನ್ಸ್ ಅಲ್ಲಿ ಏನಾದ್ರು ಡಿಫ್ರೆನ್ಸಸ್ ಏನಾದ್ರು ಆಗಿದೆ?
ಏನು ಡಿಫರೆನ್ಸು ಇಲ್ಲ. ಈ ಅಲಯನ್ಸ್ಗೂ ಈ ಅಲಯನ್ಸ್ಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ.
ಸರ್ ಈಗ ಪ್ರಜ್ವಲ್ ರೇವಣ್ಣ ಅವ್ರು ವಾಪಸ್ ಬರ್ಲಿಕ್ಕೆ ಮನವಿ ಮಾಡಿದ್ರಿ ತಾವು, ಇನ್ನೂ ಆಗಿಲ್ಲ. ಸೊ ನಿಮ್ಮ ಸೋರ್ಸ್ ಇಂದ ಅವ್ರನ್ನ ಆ, ಪತ್ತೆ ಹಚ್ಚುವಂಥದ್ದು ಅಥವಾ ಹುಡುಕುವಂತ ಪ್ರಯತ್ನ ಆಗುತ್ತಾ ಅಂತ ನಿಮ್ಮ ಸೋರ್ಸ್ ಮುಖಾಂತರ?
ಇಲ್ಲ, ನಾ ನಾನು ನಾನು ಯಾವ ಸು ನಾನು ನಾನು ಹಲವಾರು ಬಾರಿ ಹೇಳಿದ್ದೀನಿ ಬ್ರದರ್, ಅವನು ಕರ್ನಾಟಕದಲ್ಲಿದ್ದಾಗಲೇ ನನ್ನ ಹತ್ರ ಎಂದೂ ಸಹ ಬಂದಿಲ್ಲ. ಇನ್ನು ಅವನು ಬೇರೆ ಎಲ್ಲೋ ವಿದೇಶದಲ್ಲಿದ್ದಾಗ ನನ್ನ ಕಾಂಟ್ಯಾಕ್ಟಿಗೆ ಬರ್ತಾನ?
ಅಲ್ಲ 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 ಸರ್, ಈಗ
ಡಿಲೇ ಆದಷ್ಟು ತೊಂದರೆ ಆಗ್ತಾರೆ ಸರ್ ಪಾರ್ಟಿಗೆ ಕಾರ್ಯ.
ನೋಡ್, ನಾನು ಅದಕ್ಕೆ ಹೇಳಿದ್ದೀನಿ, ಕಾರ್ಯಕರ್ತರುಗಳ ಬಗ್ಗೆ ಗೌರವ ಇದ್ದರೆ, ಈ ಪಕ್ಷದ ಬಗ್ಗೆ ಗೌರವ ಇದ್ದರೆ ಎಲ್ಲಿದ್ದರೂ ಬರಬೇಕು.
ಅಲ್ಲ
ದೇವೇಗೌಡರ ಬಗ್ಗೆ ಗೌರವ ಇದ್ದರೆ ಎಲ್ಲಿದ್ದರೂ ಮೊದಲು ಬಂದು ಎಸ್ ಐ ಟಿಯ ತನಿಖೆಗೆ ಸಹಕಾರ ಕೊಡು ಅಂತ ಹೇಳಿದ್ದೇನೆ.
ಸರ್, ಇದು ಪಾರ್ಟಿಗಿಂತ ಹೆಚ್ಚಾಗಿ ದೇವೇಗೌಡರು ಫ್ಯಾಮಿಲಿಗೆ ಡ್ಯಾಮೇಜ್ ಆಗ್ತಾ ಇಲ್ವಾ?
ಬ ಹ್ಞೂ
ಅವ್ರು ಲೇಟ್ ಮಾಡ್ತಾ ಇರುವಂತದ್ದು ಅಲ್ಲಲ್ಲ,
ಅವ್ರ ಅವ್ರ ಉದ್ದೇಶವೇ ಈಗ ಶಿವ
ಅಲ್ಲ ಇದು ಲೇಟ್
ಪ್ರಜ್ವಲ್ ಲೇಟ್ ಮಾಡ್ತಾ ಇರುವಂತದ್ದು ದೇವೇಗೌಡರ ಫ್ಯಾಮಿಲಿಗೆ
ಆಗಿದೆ, ಸ್ವಲ್ಪ ಡ್ಯಾಮೇಜ್ ಆಗಿರೋದು ನಿಜ. ಡ್ಯಾಮೇಜ್ ಮಾಡಿದ್ದಾರೆ. ಡ್ಯಾಮೇಜ್ ಮಾಡಲಿಕ್ಕೆ ಈ ಪ್ರಕರಣವನ್ನು ಇಷ್ಟು ದೊಡ್ಡ ಮಟ್ಟಕ್ಕೆ ಇವತ್ತು ಬೃಹದೀಕರಿಸ್ಕೊಂಡಿರ್ತಕ್ಕಂಥದ್ದು, ಡ್ಯಾಮೇಜ್ ಮಾಡಬೇಕು ಅಂತಲೇ. ಪಾಪ ಅದು ಕಾ ಇದರಲ್ಲಿ ಚರ್ಚೆ ಮಾಡಿಲ್ವ ದೂರವಾಣಿ ಕರೆಯಲ್ಲಿ? ಈಗಾಗಲೇ ದೇವೇಗೌಡರ ಕುಟುಂಬ ಸಂಪೂರ್ಣವಾಗಿ ಗೌರ್ಮೆಂಟ್ ತೀರ್ಮಾನ ಮಾಡಿಬಿಟ್ಟಿದ್ದೇವೆ, ನಾಶ ಮಾಡ್ತೀವಿ ಅಂತಕ್ಕಂಥದ್ದನ್ನು ಅವರೇ ಹೇಳಿಲ್ವಾ?
ಅಲ್ಲಲ್ಲ, ಪ್ರಜ್ವಲ್ ಲೇಟ್ ಆಗ್ತಿರೋದ್ರಿಂದ
ಇದೇ ಸರ್ ಸರ್
ಹಾಂ,
ಆಗ್ತಾ ಪ್ರಜ್ವಲ್ ಬರೋದು ಲೇಟ್ ಆಗ್ತಿಲ್ಲ, ಜಾಸ್ತಿ ಆಗ್ತಾ ಇದೆ ಅಂತ
ನಾನು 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 ಅದನ್ನೇ ಹೇಳ್ತಾ ಇದ್ದೇನೆ, ಒಪ್ಕೋತೀನಿ.
ನಾನು ಹೇಳ್ತಾ ಇರೋದು. ಪಾರ್ಟಿಯ ವಿಚಾರಕ್ಕಿಂತ ಹೆಚ್ಚಾಗಿ ಫ್ಯಾಮಿಲಿಯ ವಿಚಾರದಲ್ಲಿ ಪ್ರಜ್ವಲ್.
ಇಲ್ಲಿ ಇಲ್ಲಿ ಪ್ರಶ್ನೆ ಪ್ರಶ್ನೆ ಬ್ರದರ್, ನಾನು ಈಗಾಗಲೇ ಅದಕ್ಕೆ ಮನವಿ ಮಾಡಿದ್ದು, ಈ ಒಂದು ತನಿಖೆಗೆ ಸಹಕಾರ ಕೊಟ್ಟು ನೀನು ತಪ್ಪು ಮಾಡಿಲ್ಲ ಅಂತಕ್ಕಂಥದ್ದು ನಿನ್ನಲ್ಲಿದ್ದರೆ ಬಂದು ಪ್ರೂವ್ ಮಾಡ್ಕೊಳಪ್ಪ. ತಪ್ಪಾಗಿದ್ರೆ ಶಿಕ್ಷೆಗೆ ತಲೆಬಾಗು ಅಂತಲೇ ನಾನು ಹೇಳ್ತಾ ಇರೋದು.
ಅಲ್ಲ ಸರ್, ಈ ಸರ್ ಈ ಎಲ್
ನೀನು ತಪ್ಪು ಮಾಡಿರ್ತಕ್ಕಂಥದ್ದು ಯಾರಿಗಾದರೂ ಕಾನೂನು ಬಾಹಿರವಾಗಿ ಈ ಒಂದು ಪ್ರಕರಣದಲ್ಲಿ ನೀನು ಒತ್ತಡಗಳನ್ನು ಹಾಕಿ ಹೆಣ್ಣು ಮಕ್ಕಳಿಗೆ ಮಾನಸಿಕವಾಗಿ ಹಿಂಸೆ ಕೊಟ್ಟಿರ್ತಕ್ಕಂಥದ್ದು ಸಾಬೀತಾದರೆ ತಲೆಬಾಗ್ಲೇಬೇಕು ನೀನು.
ಸರ್, ರೇವಣ್ಣ ಸಂಪರ್ಕ ಸಿಕ್ಕಿಲ್ವಾ ಸರ್ ಅಂತ?
ಇದಕ್ಕೋಸ್ಕರ ಹಾಂ
ಸರ್, ಅಂದ್ರೆ ಸಂಪರ್ಕ ಅಲ್ಲ ಸರ್, ರೇವಣ್ಣ ಸಂಪರ್ಕಕ್ಕೂ ಸಿಕ್ಕಿಲ್ವಾ ಸರ್ ಅಂತ?
ಅವ್ರ ಸಂಪರ್ಕದಲ್ಲೂ ಇಲ್ಲ.
ಸರ್ ಇಷ್ಟೆಲ್ಲ ಸರ್ ಈ ಎಲ್ಲ ಹಿನ್ನೆಲೆಯಲ್ಲಿ ತಾವು ಆತನ ಹುಡುಕುವಂತ ಕೆಲಸ ಏನಾರು ಆಗ್ತಾ ಇದೆಯಾ ಅಥವಾ ಆತ ಹುಡುಕುವಂತ ಕೆಲಸ ಮಾಡ್ತಾರಾ ಅಂತ ಎಲ್ಲಾರು ಅಲ್ಲ, ಯಾವ್ದಾದ್ರು ಸೋರ್ಸ್ಗಳಲ್ಲಿ ಹುಡುಕುವಂತದ್ದು
ಇಲ್ಲ, ನಾನೆಲ್ಲಿ ಹುಡುಕ್ಲಿ ನಾನೆಲ್ಲಿ ಹುಡುಕ್ಲಿ? ಈಗ ನಾನೇನಾದರೂ ಎಲ್ಲಾದರೂ ವಿದೇಶಕ್ಕೆ ಹೋಗ್ಬಿಟ್ರಿ ಈಗ, ಅಯ್ಯೋ ಕುಮಾರಸ್ವಾಮಿ ಎಲ್ಲೋ ಅಡ್ಜ ಅವನಿಗೆಲ್ಲೋ ಸೇಫ್ ಮಾಡಕ್ಕೆ ಹೋಗ್ಬಿಟ್ಟ ಅಂದ್ಬಿಡ್ತಾರೆ ಈಗ. ಇದು ಬೇರೆ ನಮ್ಮ ಕರ್ಮ ಇದು.
ಅದಕ್ಕೆ ಹೋಗ್ಲಿಲ್ಲ ಕ್ಯಾನ್ಸಲ್.
ಹಾಂ,
ನಿಮ್ಮ ಸೋರ್ಸ್ ಮೂಲ ಸರ್ ಮೂಲ ಸರ್ ನಿಮ್ಮ ಮೂಲಗಳಿಂದ ನಿಮ್ಮ ಮೂಲಗಳಿಂದ ಹುಡುಕಿಸುವಂತ
ಸರ್
ನನಗೆ ನನಗೆ
ಕೆಲಸ ಆಗಲ್ವಾ ಅಂತ
ಸರ್ ಸರ್
ನನಗೆ
ಸರ್, ನಿಮ್ಮ ಮೂಲಗಳಿಂದ.
ಸರ್ ಒಂದ್ ಒಂದ್ ಕ್ಲಾರಿಟಿ, ಅವರು ನಿಮ್ಮ ಫ್ಯಾಮಿಲಿ ಯಾರ ಕಾಂಟ್ಯಾಕ್ಟ್ ಅಲ್ಲಿ ಇಲ್ವಾ ಸರ್?
ನನಗೆ ವಿಶ್ವಾಸ ಇದೆ ಬ್ರದರ್, ನನಗಿಲ್ಲ, ಯಾರ ಕಾಂಟ್ಯಾಕ್ಟ್ನಲ್ಲೂ ಇಲ್ಲ.
ಅಲ್ಲಲ್ಲ
ಅವರು ಕೆಲವು ವಕೀಲರುಗಳು ಅವ್ರಿಗೆ ಅಡ್ವೈಸ್ ಮಾಡ್ಕೊಂಡು ಇದೆಲ್ಲ ಆಗಿರೋದು ನಮಗೆ ಗೊತ್ತಾಗಿದ್ದಿದ್ರೆ ಮುಂಚೆನೆ, ಅವನು ಇಪ್ಪತ್ತಾರನೇ ತಾರೀಕು ಹೋಗ್ತಕ್ಕಂಥದ್ದು ಗೊತ್ತಾಗಿದ್ರೆ ನನಗೇನಾದರೂ ಅವತ್ತೇ ಸ್ಟಾಪ್ ಮಾಡ್ತಿದ್ದೆ, ಹೋಗಬೇಡ ಅಂತ ಹೇಳಿ, ಇಂಥ ಸಂದರ್ಭದಲ್ಲಿ ಹೋಗೋದಲ್ಲ ಅಂತ ಹೇಳಿ. ಅವನೇನೋ ಒಂದು ವಾರ ಟೈಮ್ ಕೇಳ್ದ, ಎಸ್ ಐ ಟಿ ಅವ್ರು ನೋಟಿಸ್ ಕೊಟ್ಟಾಗ ಪತ್ರಿಕೆಯಲ್ಲಿ ಮೊನ್ನೆ ಓದ್ತಾ ಇದ್ದ, ನನ್ನೇ ಮಾಧ್ಯಮ ಸ್ನೇಹಿತರ ಮುಂದೆನೇ ಹೇಳಿದೆ, ಒಂದು ವಾರ ಟೈಮ್ ಕೇಳ್ದ ಅವನು. ಒಂದು ವಾರ ಟೈಮ್ ಕೇಳಿದ್ರೆ ನಿರಾಕರಣೆ ಮಾಡಿ ಮತ್ತಿನ್ನೊಂದು ಕೇಸ್ನ ರೇಪ್ ಮಾಡಿದ್ದಾನೆ ಅಂತ ಹೇಳಿ ಇನ್ನೊಂದು ಕೇಸನ್ನು ಮಾಡ್ಕೊಂಡ್ರು ಅಂತಕ್ಕಂಥದ್ದು ಪತ್ರಿಕೆಯಲ್ಲಿ ಓದಿದೆ ಮೊನ್ನೆ. ಈ ರೀತಿಯ ಒಂದು ಹಿನ್ನೆಲೆಯಲ್ಲಿ ಭಯ ಬಿದ್ದಿರ್ಬೋದು,
ಸರ್, ಉದ್ಯಮಿ ಒಬ್ರು ಸಹಾಯ ಮಾಡ್ತಿದ್ದಾರೆ ಅಂತ ಹೇಳಿದ್ರು.
ನನಗೆ ಗೊತ್ತಿಲ್ಲಪ್ಪ. ನನ್ನ ಹತ್ರ ಯಾವ ಉದ್ಯಮಿಗಳು,
ಸರ್, ಮೂಲತಃ ಹೇಳ್ತಾರೆ.
ಆ ಪ್ರಶ್ನೆ ಇರಲ್ಲ ಬಿಡೋ, ಹೇಳಾಗಿದೆ, ಶಿಕ್ಷೆ ಆಗಲಿ, ಅದು ಯಾಕೆ ಅಷ್ಟೊಂದು ಇದು ಮಾಡ್ತೀರಂತ.
ನನ್ನ ಹತ್ರ ಬ್ರದರ್, ನನ್ನ ಹತ್ರ ಯಾವ ಉದ್ಯಮಿಗಳು ಬರಲ್ಲ. ನನ್ನ ಹತ್ರ ಬರೋರು ಯಾರಪ್ಪ ಅಂದರೆ ಪಾಪ ಮನೇಲಿ ಕಷ್ಟ ಸುಖ ಇರ್ತದಲ್ಲ, ಅದು ಹೇಳಕ್ ಬರೋರು ಅವರು. ನನ್ನ ಹತ್ರ ಉದ್ಯಮಿಗಳು ಯಾರು
ಅಲ್ಲ, ಅರೆಸ್ಟ್ ಆಗ್ತೀನಿ ಅನ್ನೋ ಭಯ
ಆಯ್ತು ಬಿಡೋಣ,
ಬರ ಹಾಂ
ಬಿದ್ದಿರ್ಬೋದಾ?
ಅದು ಶಿಕ್ಷೆ ಆಗಲಿ ಅಂತ ಹೇಳಾಗದೆ ಅದ್ರ ಬಗ್ಗೆ ಏನ್ ಮಾತಾಡ್ತೀರಿ?
ಅರೆಸ್ಟ್ ಆಗ್ತೀನಿ ಅಂತ ಭಯ ಬಿದ್ದಿರ್ಬೋದಾ ಪ್ರಜ್ವಲ್?
ಹಾಂ ಹಾಂ
ಪ್ರಜ್ವಲ್ ಅರೆಸ್ಟ್ ಆಗ್ತೀನಿ ಅಂತ ಭಯ ಬಿದ್ದಿರ್ಬೋದಂತ?
ಅರೆಸ್ಟ್ ಆಗಿ ರೇವಣ್ಣ ಆಗಿಲ್ವಾ?
ಅಯ್ಯೋ, ಇದೆಲ್ಲ
ರೇವಣ್ಣನು ಕರ್ಕೊಂಡು ಕೂರಿಸ್ಕೊಂಡಿಲ್ವಾ? ಯಾವ್ಯಾವ ರೀತಿ ನಡೀತಾ ಇದೆ ಅನ್ನೋದು ನನಗೆ ಗೊತ್ತಿದೆ. ಈಗಲೂ ನನಗೆ ವಿಶ್ವಾಸ ಇದೆ. ನಾವೇನು ಮನವಿ ಮಾಡಿದ್ದೇನೆ, ದೇವೇಗೌಡರ ಬಗ್ಗೆ ಅವನಿಗೆ ಗೌರವ ಇದ್ರೆ ಬರಬೇಕು ಅಂತ ಹೇಳಿ ಈಗಲೂ ಸಹ ನಾನು ಹೇಳ್ತಾ ಇದ್ದೇನೆ. ನನಗೆ ವಿಶ್ವಾಸವೂ ಇದೆ. ಬಹುಶಃ ಯಾವುದೇ ವಕೀಲರುಗಳ ಅಡ್ವೈಸ್ಗಳು ಈ ವಿಷಯದಲ್ಲಿ ಬೇಡ. ನಾನು ಈಗಲೂ ಹೇಳ್ತೇನೆ, ಈ ವಿಷಯದಲ್ಲಿ ಯಾವುದೇ ವಕೀಲರುಗಳು ಕೊಡ್ತಕ್ಕಂಥ ಅಡ್ವೈಸ್ಗಿಂತ ನೈತಿಕತೆಯನ್ನು ಉಳಿಸ್ಕೊಳ್ಳಿಕ್ಕೆ ನೈತಿಕತೆಯನ್ನು ಉಳಿಸ್ಕೊಳ್ಳಿಕ್ಕೆ ಅವನು ಎಲ್ಲೇ ಇದ್ರೂ ಬರಬೇಕು ಅಂತಕ್ಕಂಥದ್ದು ನನ್ನ ಡಿಮ್ಯಾಂಡು.
ಸರ್ ಸರ್ ಇದು medical ಅಸೋಸಿಯೇಷನ್ ಇಂದ ಸರ್,
Sir, S I T effort ಏನಿದೆ ಸರ್ ಈ ಕೇಸಲ್ಲಿ?
ಹಾಂ
ಈ ದನಗಳು ಕೊಡೋ ಔಷಧಿನ ಮನುಷ್ಯರಿಗೆ ಕೊಡಬೇಕು ಅಂತೇಳಿ ಆದೇಶ ಆಗಿತ್ತು ಸರ್ ನಿನ್ನೆ.
Sir
ಹ್ಞೂ
ಈ ಕರ್ನಾಟಕ ಔಷಧಿ ಪ್ರಾಧಿಕಾರ ಇದೆಯಲ್ಲ, ಅದರಿಂದ ದನಗಳು ಕೊಡೋ ಔಷಧಿನ ಮನುಷ್ಯರಿಗೆ ಕಿವಿ ಮೂಗಿಗೆ
ಹಾಂ
ಎಲ್ಲಾಗಿದೆ
ಕೊಡಬೇಕು ಅಂತೇಳಿ ಆದೇಶ ಆಗಿದೆ.
ಅದೇನು ಗೊತ್ತಿಲ್ವಲ್ಲ ಅಂತ ನನಗೆ ಗೊತ್ತಿಲ್ಲ, ಹೌದು
ನಿನ್ನೆ ಸುದ್ದಿ ಆಗಿದೆ ಸರ್.
ಗೊತ್ತಾಗಿಲ್ಲ, ಗೊತ್ತಾಗಿಲ್ಲ.
ಗೊತ್ತಾಗಿಲ್ಲ, ನನಗೆ ಐಡಿಯಾ ಇಲ್ಲ.
sir S S Prajwal ಅವ್ರನ್ನ ಕರ್ಕೊಂಡ್
ಹಾಂ
ಏ ಥೋ, ಅದೆಷ್ಟು ಸತಿ ಮಾತಾಡಿ ಬನ್ನಿ ಸಾಕು, ಕ್ಲೋಸ್.
ಈಗ ಅವ್ರೇನೋ ಸರ್ಕಾರ ಬ್ರದರ್, ಸರ್ಕಾರ ಅದೇನೋ ದಿನ ಒಂದೊಂದು ಹೇಳಿಕೆ ಕೊಡ್ತಾವ್ರಲ್ಲ, ಅದೆಲ್ಲೋ ಎಕ್ಸ್ಟರ್ನಲ್ ಅಫೇರ್ಸ್ಗೇನೋ ಲೆಟ್ರ್ ಬರೆದಿದ್ದೀವಿ ಅಂತಾರೆ, ಅಲ್ಲೇನೋ ಲೆಟ್ರ್ ಬರ್ದೀವಿ ಅಂತ, ಇನ್ನೊಂದು ಕಡೆ ಅಲ್ಲೇ ಹೋಗಿ ಅವರೇ ಸಿಕ್ಬಿಟ್ಟವ್ರೆ ಅಂತಲೂ ಹೇಳ್ತಾರಪ್ಪ.
ಯಾರು ಶಿಕ್ಷೆ ಇಲ್ಲ. ಅಷ್ಟೊತ್ತಿನ ಅದು ನೀವು ಅದನ್ನೇ ಕೇಳ್ತೀರಲ್ಲ, ಬನ್ನಿ ಸಾಕು, ಹೇಳಾಯ್ತು ಬಿಡ್ರಯ್ಯ.
ನನಗೆ ಸರ್ಕಾರ ಕೇಳಬೇಕು, ಮುಖ್ಯಮಂತ್ರಿಗಳು ಬಂದಾಗ ಕೇಳಿ.
ಅದೇನೇ ನಿಮಗೂ ಚಂದ ಟಿವಿಗೆ ಟಿ
ಆ ಅದೇನೋ ಇಲ್ಲ, ಕ್ಯಾನ್ಸಲ್ ಮಾಡಿದ್ರು ಅವರು. ಅವರು ಅವರು ಈಗ ಭಯ ಬಿದ್ದು ಕ್ಯಾನ್ಸಲ್ ಮಾಡ್ಬಿಟ್ಟವ್ರೆ.
ಏ ಕ್ಯಾನ್ಸಲ್ ಮಾಡ್ಕೊಳ್ಳಿ. ನಾನು
ಹಾಗಿದ್ರೆ ರಾಜ್ಯದ ಅಭಿವೃದ್ಧಿ ಇವರಿಂದ ಏನಾಗಿರ್ಬೋದು? ಇವ್ರನ್ನ ಬೆಳೆಸಿರ್ತಕ್ಕಂಥ ಈ ಜಿಲ್ಲೆನಲ್ಲೇ ಈ ಒಂದು ಸಮಸ್ಯೆಗಳನ್ನು ಇವತ್ತಿನ್ನೂ ಮುಂದುವರ್ಸಿರ್ತಕ್ಕಂಥದ್ದೇನಿದೆ? ಅವ್ರು ಯಾರೋ ಪಾಪ ಅವರು ಅಧ್ಯಕ್ಷರು, ಮೂಡ ಅಧ್ಯಕ್ಷರು ಹೇಳ್ತಾರೆ ಜಿ ಟಿ ದೇವೇಗೌಡರೇ ಕಾರಣ ಇದಕ್ಕೆ ಅಂತೇಳಿ. ಏನು ಜಿ ಟಿ ದೇವೇಗೌಡರು ಹೋಗ್ಬಿಟ್ಟಲ್ಲಿ ಗುಂಡಿ ತೋಡಿ ಇದನ್ನ ಇದನ್ನ ರೆಡಿ ಮಾಡಬೇಕಾಗಿತ್ತ? ಸರ್ಕಾರ ಏನು ಮಾಡ್ತಿದೆ?
ನಗರಾಭಿವೃದ್ಧಿ ಪ್ರಾಧಿಕಾರ ಟೆಂಡರ್ ಕರೆದಿರೋರು, ಅರ್ಧಂಬರ್ಧ ಮಾಡಿರೋರು ಅವರು.
ಹ್ಮ್ ಅಲ್ಲ ಅಲ್ಲ ಅದಕ್ಕೇನೆ ಅದಕ್ಕೇನೆ ಸರ್ಕಾರದ ಅಧಿಕಾರಿಗಳಾಗಲಿ ಸರ್ಕಾರ ಆಗಲಿ ಏನು ಮಾಡ್ತಾ ಇದೆ?
ನಾಲ್ಕು ಮೀಟಿಂಗಲ್ಲಿ ತೀರ್ಮಾನ ತಗೊಂಡ್ರೆ ಮಾಡಿಲ್ಲ.
ಒಂದು ಈ ಮುಖ್ಯಮಂತ್ರಿಗಳಿಗೆ ಹೇಳ್ತೀನಿ, ನನ್ನ ಬಗ್ಗೆ ಲಘುವಾಗಿ ಮಾತನಾಡ್ತಾರೆ. ಮೈಸೂರು ನಗರವನ್ನು ನಾನು ಎರಡು ಸಾವಿರದ ಆರು ಏಳು J N N U R M ಸ್ಕೀಮ್ನಲ್ಲಿ ಬೆಂಗಳೂರು ಮೈಸೂರು ಎರಡು ನಗರಗಳನ್ನು ಆಯ್ಕೆ ಮಾಡಿ ನಾನು ಅವತ್ತು ತೆಗೆದುಕೊಂಡಂಥ ನಿರ್ಧಾರ ಎರಡು ಸಾವಿರದ ಆರು ಏಳು ಮುಖ್ಯಮಂತ್ರಿಯಾಗಿ ಮೈಸೂರು ನಗರಕ್ಕೆ J N N U R M ಸ್ಕೀಮ್ನಲ್ಲಿ ಎಷ್ಟು ಹಣ ಬಂತು, ಎಷ್ಟು ಅಭಿವೃದ್ಧಿ ಆಯಿತು,
ಈಗಲೂ ನೂರೈವತ್ತು, ಈ ಸರಿ ನೂರೈವತ್ತು ಕೋಟಿ
ಇವತ್ತು ದಾಖಲೆಗಳಿದೆ, ಇವತ್ತು ದಾಖಲೆಗಳಿದೆ. ಆ J N U R M ಸ್ಕೀಮ್ನ ಇವತ್ತು ನಾನು ಇವತ್ತು ಮೈಸೂರು ನಗರಕ್ಕೆ, ಯಾಕೆಂದರೆ ಮೊದಲು ಪ್ರಪೋಸಲ್ ಇದ್ದಿದ್ದು ಬೇರೆ ಜಿಲ್ಲೆಗೆ, ನಾನು ಮುಖ್ಯಮಂತ್ರಿ ಆದಮೇಲೆ ಮೈಸೂರು ಜಿಲ್ಲೆಗೆ ಆ J N U R M ಸ್ಕೀಮ್ನ ತರಬೇಕು ಅಂತೇಳಿ ಕೇಂದ್ರ ಸರ್ಕಾರದ ಮುಂದೆ ಮನವಿ ಕೊಟ್ಟಂಥದ್ದು. ಅದರಿಂದ ಇವತ್ತು ಮೂರ್ನಾಲ್ಕು ಬಾರಿ ಮೈಸೂರು ನಗರ ಅತ್ಯಂತ ಸ್ವಚ್ಛ ನಗರ ಅಂತಕ್ಕಂಥ ಒಂದು ಪ್ರಶಸ್ತಿ ದೊರಕಿದ್ರೆ ಕುಮಾರಸ್ವಾಮಿದು ಸ್ವಲ್ಪ ಕಾಣಿಕೆ ಇದೆ ಇಲ್ಲಿ, ಇವ್ರದ್ದೇನಿದೆ? ಅದರಿಂದ ಇಲ್ಲಿ ಈ ಮುಖ್ಯಮಂತ್ರಿಗಳಿಗೆ ಅಟ್ಲೀಸ್ಟ್ ಕೊನೆಯ ಹಂತದಲ್ಲಿ ಕೊನೆಯ ಹಂತದಲ್ಲಾದರೂ ರಾಜಕೀಯದ ಒಂದು ಕೊನೆಯ ಹಂತದಲ್ಲಿ ಏನಿದ್ದೀರಿ, ಈಗಲಾದರೂ ಈ ಜಿಲ್ಲೆಯ ಬಡವರ ಬಗ್ಗೆ ಯಾವ ರೀತಿಯ ಒಂದು ಕಾರ್ಯಕ್ರಮಗಳನ್ನ ತರಬೇಕು, ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು, ಅವ್ರನ್ನೇ ಬೆಳೆಸಿರ್ತಕ್ಕಂಥ ಹಳ್ಳಿಗಳನ್ನಾದರೂ ನೋಡಲಿ. ಪಾಪ ನಾನು ನೋಡಿದ್ದೀನಿ, ಚುನಾವಣೆಗೆ ನಾನು ಎರಡು ಸಾವಿರದ ಆರು ಏಳರಲ್ಲಿ ಬಂದಾಗ ಎಷ್ಟು ಮಟ್ಟಿಗೆ ಚಾಮುಂಡೇಶ್ವರಿ ಕ್ಷೇತ್ರದ ಅಭಿವೃದ್ಧಿ ಆಗಿತ್ತು ಅಂತಕ್ಕಂಥದ್ದು ಗಮನಿಸಿದ್ದೆ ನಾನು. ಬಹುಶಃ ಈ ಒಂದು ನಗರದಲ್ಲಿ ಇಲವಾಲ ಭಾಗ ಇರ್ಬೋದು, ಹಲವಾರು ಪ್ರದೇಶದಲ್ಲಿ ಕುಡಿಯೋ ನೀರು ಕೊಟ್ಟಿದ್ದೆ ಅದು ಜಿ ಟಿ ದೇವೇಗೌಡರಿಂದ ಆಯಿತು. ನಾನು ಮುಖ್ಯಮಂತ್ರಿ ಇದ್ದಾಗ ನನ್ನ ಗಮನಕ್ಕೆ ಸೆಳೆದು ಕೆ ಆರ್ ಎಸ್ ಇಂದ ಕುಡಿಯೋ ನೀರು ಕೊಟ್ಟಿದ್ರೆ ಅದು ಜಿ ಟಿ ದೇವೇಗೌಡರು ಕೊಟ್ಟಂಥದ್ದು.
ಕೆ ಆರ್ ಎಸ್ ಇಂದ, ಕೆ ಆರ್ ಎಸ್ ಈಗ ಉಂಡವಾಡಿ ಐನೂರ ನಲ್ವತ್ತೈದು ಕೋಟಿ ಈಗ
ಐನೂರ ನಲವತ್ತೈದು ಕೋಟಿ ಕಳೆದ ಬಾರಿ ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗಲೂ ಕೊಟ್ಟಿದ್ದೇವೆ ಉಂಡವಾಡಿ ಭಾಗದಲ್ಲಿ.
ಉಂಡವಾಡಿ.
ಅದರಿಂದ ಇಲ್ಲಿ ನಮ್ಮಗಳ ಬಗ್ಗೆ ಟೀಕೆ ಮಾಡ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಯಾವ ಒಂದು ನೈತಿಕತೆ ಇಲ್ಲ. ನಾವು ಇದ್ದಂಥದ್ದು ಕೇವಲ ಹತ್ತು ತಿಂಗಳು, ಹದಿನಾಲ್ಕು ತಿಂಗಳು, ಇಪ್ಪತ್ತು ತಿಂಗಳು ಅಧಿಕಾರದಲ್ಲಿದ್ದಾಗ ನಾಡಿನ ಸಮಗ್ರ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಸ್ಪಂದನೆ ಮಾಡಿದ್ದೇವೆ. ಪಾಪ ಮೊನ್ನೆ ಹೇಳಿದ್ದಾರೆ, ನಿಮ್ಮ ಮೀಟ್ the ಪ್ರೆಸ್ನಲ್ಲಿ. ಹಿಂದೆ ಬಿ ಜೆ ಪಿ ಸರ್ಕಾರದಲ್ಲಿ ನಲವತ್ತು ಪರ್ಸೆಂಟ್ ಏನಿತ್ತು, ಸಂಪೂರ್ಣವಾಗಿ ನಾವು ಭ್ರಷ್ಟಾಚಾರ ನಿಲ್ಸೋಕ್ಕಾಗಲ್ಲ, ನಾವು ಅದನ್ನು ಸ್ವಲ್ಪ ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ ಅಂತ ಹೇಳಿದ್ದಾರೆ ಮೊನ್ನೆ ಮೀಟ್ the ಪ್ರೆಸ್ನಲ್ಲಿ. ಇದು ಇವ್ರ ಸಾಧನೆಗಳು. ಅದರಿಂದ ಇವತ್ತು ಇದು ಒಂದು ಭಾಗ. ಇವತ್ತು ಈ ಒಂದು ರಾಜ್ಯದಲ್ಲಿ ವಿರೋಧಿಗಳನ್ನು ಯಾವ ರೀತಿ ಇವತ್ತು ಅವರಿಗೆ ತೊಂದರೆ ಕೊಡಬೇಕು, ದ್ವೇಷದ ರಾಜಕಾರಣ ಮಾಡಬೇಕು ಅಂತಕ್ಕಂಥದ್ದು ಎಲ್ಲ ರೀತಿಯಲ್ಲೂ ನಡೀತಾ ಇರತಕ್ಕಂಥದ್ದು ಗಮನಿಸ್ತಾ ಇದ್ದೇವೆ.
ಮಟ್ಟ ಹಾಕ್ಬೇಕು.
ನಾನು ಒಂದು ಪ್ರಮುಖವಾಗಿ ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ. ನನಗೊಂದು ನಿನ್ನೆ ಯಾರೋ ಒಬ್ಬರು ಫೋನ್ ಮಾಡಿದ್ರು, ಸರ್ಕಾರದ ಅಧಿಕಾರಿಗಳೇ. ಇದು ಮೈ ಹಾಸನದ ಪ್ರಕರಣ ಏನಿದೆ, ಅಲ್ಲಿ ಕೆಲವು ಸಂಘ ಸಂಸ್ಥೆಗಳ ಹೆಸರಿನಲ್ಲಿ ಅದು ಸ್ಪಾನ್ಸರ್ಡ್ ಬೈ ಡಿ ಕೆ ಶಿವಕುಮಾರೋ ಇಲ್ಲ ಸಿದ್ದರಾಮಯ್ಯನವರೋ ಗೊತ್ತಿಲ್ಲ ನನಗೆ, ಸರ್ಕಾರದ ಸ್ಪಾನ್ಸರ್ನಲ್ಲೇ ನಡೀತಾ ಇರತಕ್ಕಂಥದ್ದು. ಏನೋ ಮೂವತ್ತನೇ ತಾರೀಕು ಅಲ್ಲೇನೋ ಪ್ರತಿಭಟನೆ ಮಾಡ್ತಾರಂತೆ. ಆ ಪ್ರತಿಭಟನೆಗೆ ಅಂಗನವಾಡಿಯ ಹೆಣ್ಣು ಮಕ್ಕಳನ್ನ ಕರ್ಕೊಂಬರ್ಬೇಕು ಅಂತ ಹೇಳಿ ಒಂದೊಂದು ಭಾಗಕ್ಕೆ ಇಷ್ಟು ಜನ ಕರ್ಕೊಂಬರ್ಬೇಕು ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಕೆಲವು ಅಧಿಕಾರಿಗಳು ನನ್ನ ಗಮನಕ್ಕೆ ತಂದರು. ಇವ್ರ ಯೋಗ್ಯತೆಗೆ ಇವತ್ತು ಈ ರೀತಿಯ ಸರ್ಕಾರದ ದುರುಪಯೋಗ ಪಡಿಸ್ಕೊಳ್ಳೋದ್ರ ಮುಖಾಂತರ ಅಧಿಕಾರವನ್ನು ಅಂಗನವಾಡಿ ಕಾರ್ಯಕರ್ತನ ಕರ್ಕೊಂಡೋಗಿ ಇವರ ಸ್ಪಾನ್ಸರ್ಶಿಪ್ನಲ್ಲಿ ದರ ಧರಣಿ ಮಾಡ್ತಕ್ಕಂಥ ಇಂಥ ಒಂದು ಹೀನಾಯ ಪರಿಸ್ಥಿತಿ ಈ ಪಕ್ಷಕ್ಕೆ ಬಂದಿದೆಯಲ್ಲ ಅಂತಕ್ಕಂಥದ್ದು ನನಗೆ ಆಶ್ಚರ್ಯ ಆಯಿತು.
ಸರ್ಕಾರಿ ಕಾಂಗ್ರೆಸ್
ಹೀನಾಯ ಪರಿಸ್ಥಿತಿ, ಅಂಗನವಾಡಿ ಕಾರ್ಯಕರ್ತನ ಕರ್ಕೊಂಡೋಗಿ ಮಾಡ್ಬೇಕಾ? ನಾನೇ ಹೇಳಿದ್ರೆ ಸ್ವಲ್ಪ ಜನ ನಾನೇ ಬೇಕಾದ್ರೆ ಸಂಘಟನೆ ಮಾಡ್ಕೊಡ್ತೀನಪ್ಪ ಹೆಣ್ಮಕ್ಳನ್ನ, ನಾನು ಮನವಿ ಮಾಡಿ ಆ ಪ್ರತಿಭಟನೆಗೆ ನಾನು ಬೆಂಬಲ ಕೊಡ್ತೀನಪ್ಪ. ಅಂಗನವಾಡಿ ಕಾರ್ಯಕರ್ತರು ಕರ್ಕೊಂಡು ಹೋಗ್ಬೇಕಾ? ಇಲ್ಲಿ ಈ ರೀತಿಯ ನಿಮ್ಮ ರಾಜಕಾರಣ ಏನಿದೆ, ನಾನು ನಿನ್ನೆಯೂ ಸಹ ಹೇಳಿದೆ, ಮೊನ್ನೆನೂ ಹೇಳಿದ್ದೇನೆ, ಸ್ಪಷ್ಟವಾಗಿದೆ. ಇಲ್ಲ ಇದೆಂಥದ್ದೋ ಪಾಪ ನಮ್ಮ ಉಪಮುಖ್ಯಮಂತ್ರಿಗಳು ನಿನ್ನೆ ಹೇಳಿದ್ದಾರೆ, ಕುಮಾರಸ್ವಾಮಿಗೆ ಅದೇನೋ ದ್ವೇಷ, ಸಾರಿ ಅಸೂಯೆ ಅಸೂಯೆ ಹೊಟ್ಟೆ ಕಿಚ್ಚು ಹೊಟ್ಟೆ ಕಿಚ್ಚು ಅಸೂಯೆ, ಅಸೂಯೆಗೆ ಮುದ್ದೆ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ.
ಹೊಟ್ಟೆ ಕಚ್ಚಿ ಹೊಟ್ಟೆ ಕಿಚ್ಚಿಗೆ ಮದ್ದಿಲ್ಲ ಅಂತ ಹೇಳಿದ್ರು.
ನಾನು ಯಾಕೆ ಅಸೂಯೆ ಪಡಲಿ? ಅಸೂಯೆ ಪಡೋದ್ರಿಂದ ನನಗೇನು ಸಿಗ್ತದೆ? ನೆನ್ನೆ ನೋಡಿದೆ ಅವ್ರ ಹೇಳಿಕೆನ, ನನಗೆ ಅಸೂಯೆ ಪ್ರಶ್ನೆ ಅಲ್ಲ, ಆಯ್ತಪ್ಪ ನನಗೆ ಅಸೂಯೆನೇ ಇದೆ ಅಂತಲೇ ಇಟ್ಕೊಂಬಿಡೋಣ. ಈ ಪರಿಸ್ಥಿತಿ ಯಾಕೆ ತಂದ್ಕೊಂಡ್ರಿ? ಇವತ್ತು ಕ್ರಮ ತೆಗೆದುಕೋಬೇಕಾಗಿರೋದು ಯಾವ ವ್ಯಕ್ತಿ ಈ ರೀತಿ ಒಂದು ಕ ಒಂದು ಆಕ್ಟಿವಿಟೀಸ್ ಇದೆ, ಆ ವ್ಯಕ್ತಿಯ ಒಂದು ಹಿನ್ನೆಲೆನ ಯಾವ ಒಂದು ಪ್ರಮಾಣದಲ್ಲಿ ಇವತ್ತು ಅನ್ಯಾಯಗಳಾಗಿದೆ ಕುಟುಂಬಗಳಿಗೆ, ಆ ಅನ್ಯಾಯ ಆದಂಥ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಬೇಕಲ್ವೇ, ಕ್ರಮ ತೆಗೆದುಕೋಬೇಕಲ್ವೇ, ಶಿಕ್ಷೆ ಕೊಡಬೇಕಲ್ವೇ? ಇವತ್ತು ಈ ಒಂದು ವ್ಯಕ್ತಿಯ ಒಂದು ವಿಡಿಯೋ ಮಾಡಿರ್ತಕ್ಕಂಥದ್ದು ಯಾರು ಮಾಡಿದ್ದಾರೆ, ಅದಕ್ಕೆ ಒಂದು ಭಾಗ ಶಿಕ್ಷೆ ವಿಧಿಸಬೇಕಾಗಿರ್ತಕ್ಕಂಥದ್ದು. ಈ ಆ ವಿಡಿಯೋನ ಎಲೆಕ್ಷನ್ನಲ್ಲಿ ಚುನಾವಣೆ ನಡೆಸಲಿಕ್ಕೋಸ್ಕರವಾಗಿ ಎಲೆಕ್ಷನ್ ಇನ್ನು ನಾಲ್ಕು ಜನ ಮತದಾನಕ್ಕೆ ಇದ್ದಾಗ ಸಮಯ ಆ ಒಂದು ಇಪ್ಪತ್ತೊಂದನೇ ತಾರೀಕು ಇದನ್ನು ಸರ್ಕ್ಯುಲೇಟ್ ಮಾಡಿದ್ರಲ್ಲ, ಸರ್ಕ್ಯುಲೇಟ್ ಮಾಡಿದ್ದು ಅಪರಾಧ ಅಲ್ವಾ? ಇದಕ್ಕಿಂತಲೂ ದೊಡ್ಡ ಅಪರಾಧ ಅಲ್ವಾ? ಈ ಸರ್ಕ್ಯುಲೇಟ್ ಮಾಡಿ ಆ ಮುಖಗಳನ್ನು ಡೇ ಒನ್ ಹೇಳಿದ್ದೇನೆ, ಆ ಮುಖಗಳನ್ನು ಬ್ಲರ್ ಮಾಡಾದರೂ ಪುಣ್ಯಾತ್ಮನ ನೀವು ಹಾಕಿದ್ರೆ ಆ ಕುಟುಂಬಗಳು ಉಳಿತಿರ್ಲಿಲ್ವಾ? ಇವತ್ತು ಆ ಕುಟುಂಬಗಳ ಪರಿಸ್ಥಿತಿ ಏನಾಗಿದೆ? ಇದಕ್ಕೆ ಕಾರಣಕರ್ತರು ಯಾರು? ಡಿ ಕೆ ಶಿವಕುಮಾರ್ ಅವರೇ ಹೇಳಿ. ಪಾಪ ನಿನ್ನೆ ಯಾರೋ ನಮ್ಮ ಸ್ನೇಹಿತ ಒಬ್ಬ ಹೇಳಿದ್ದಾನೆ, ಅದೇ ನಾವೇನೋ ಇದಿಟ್ಕೊಂಡಿದ್ದೀವ ಫ್ಯಾಕ್ಟ್ರಿ ಅಂತ ಹೇಳಿ, ಪೆನ್ ಡ್ರೈವ್ ತಯಾರು ಮಾಡೋ ಫ್ಯಾಕ್ಟ್ರಿ ಅಂತ ಹೇಳಿ. ನಿಮ್ಮ ಗುರುಗಳು ಕೇಳಪ್ಪ ಹೇಳ್ತಾರೆ. ಈಗ ಈಗ ನಿಮ್ಮ ನಾಯಕರು ಕೇಳು ಹೇಳ್ತಾರೆ ಫ್ಯಾಕ್ಟ್ರಿ ಇದೆಯೋ ಇಲ್ವೋ ಅಂತೇಳಿ. ಅದೇನು ಫ್ಯಾಕ್ಟ್ರಿ ಈಗ ಪ್ರಾರಂಭ ಮಾಡಿರೋದಲ್ಲ, ಸಾವಿರದ ಒಂಬೈನೂರ ಎಂಬತ್ತಲ್ಲಿ ಪ್ರಾರಂಭ ಆಗಿರೋದು ಫ್ಯಾಕ್ಟ್ರಿ. ಸಿ ಡಿ ಫ್ಯಾಕ್ಟ್ರಿ ಎಂಬತ್ತಲ್ಲಿ ಪ್ರಾರಂಭ ಮಾಡಿದ್ದು. ಅಲ್ಲಿ ಹೇಳಿದ್ರೆ ಹೇಳ್ತಾರೆ ಅವರು ಬಂದಿರತಕ್ಕಂಥ ಸ್ಥಳದಲ್ಲಿ ಕೆಲ ಜನ ಕೇಳಿದ್ರೆ ಹೇಳ್ತಾರೆ. ಅವ್ರ ಗುರುಗಳೊಬ್ಬರು ಮೊನ್ನೆ ಒಂದು ಹೇಳಿಕೆ ಕೊಟ್ಟಿಲ್ವಾ, ಅಯ್ಯೋ ನನ್ನ ಶಿಷ್ಯ ಇಂಥ ಒಂದು ಕೆಲಸನೂ ಮಾಡ್ಕೊಂಡು ಒಳ್ಳೆ ಸಂಪಾದನೆ ಮಾಡಿದ್ದು.
Nandini, Bharat news T V, Mysore.